ಎಷ್ಟೆಷ್ಟು ಕೋಟಿ ಹಣದ ವ್ಯವಹಾರ ನಡೆದಿತ್ತು ಅಂತ ಹೇಳ್ಬಿಟ್ಟು ಆವತ್ತೇ ಎಚ್ಚೆತ್ಕೋಬೇಕಾಗಿತ್ತು. ನಾನು ನಿರಂತರವಾಗಿ ಆವತ್ತಿಂದ ಶಿಡ್ಲಘಟ್ಟ ಜನರನ್ನ ಗಮನಕ್ಕೆ ತರುವಂತದ್ದು, ಇಂಥ ಅಯೋಗ್ಯನನ್ನ ಮತ್ತೆ ಗೆಲ್ಸ್ಬಿಟ್ರೆ ಮತ್ತೆ ಕಂಟ್ರೋಲ್ ಮಾಡಕ್ಕಾಗಲ್ಲ, ಇವನನ್ನ ಹಿಡಿ ಹಿಡಿಯಕ್ಕಾಗಲ್ಲ. ಇವತ್ತು ಅಧಿಕಾರ ಇಲ್ದಿರಾನೆ ಬೇರೆ ಅವ್ರಿವ್ರ ಹೆಸರು ಹೇಳ್ಕೊಂಡೇ ಇಷ್ಟು ಮಾಡಿದಾನೆ, ಇವನ್ಗೆ ಅಧಿಕಾರ ಬಂದ್ರೆ ಈ ಇಡೀ ಶಿಡ್ಲಘಟ್ಟದ ಜನ ನರಕಯಾತನೆಯನ್ನು ಅನುಭವಿಸಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಹೋರಾಟ ಮಾಡಿದ್ದಂಥದ್ದು. ಹಾಗೇನೆ ಅವತ್ತು ಜನ ಕೂಡ ಒಂದಷ್ಟು ಜನ ಒಪ್ಪಿ ಇವನ್ಗೇನ್ ಮತ ಬಂದಿಲ್ಲ, ಕಾಂಗ್ರೆಸ್ ಚಿಹ್ನೆಗೆ ಒಂದಷ್ಟು ಮತ ಬಂತು. ಇವನ್ ಯೋಗ್ಯತೆಗೆ ಐದ್ ಸಾವಿರ ಮತ ಕೂಡ ಇಲ್ಲಿ ಯಾರು ಮತ ಹಾಕುವಂತವ್ರು ಇಲ್ಲ. ಅವನ ಹತ್ರ ಯಾರೋ ಐದ್ ಸಾವಿರ ಹತ್ತು ಸಾವಿರ ಲಕ್ಷ ಕಾಸು ತಗೊಂಡಿರೋ ಅಂತವ್ರು ಏನಾದ್ರು ಹಾಕ್ಬೋದಾಗಿತ್ತೇನೋ ಬಿಟ್ರೆ ಅವನ್ನ ತಿರಸ್ಕಾರ ಮಾಡಿದ್ದಾರೆ. ಪ್ರಭಾವಿ ಅಂತ ಯಾಕೆ ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ. ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವ್ರಿಗೆ ಇನ್ನೂ ರಕ್ಷಣೆ ಕೊಡ್ತಿದ್ದೀರಲ್ಲ, ಇದು ನಿಮ್ಮ ಸರ್ಕಾರಕ್ಕೆ ನಾಚಿಕೆಗೇಡಿನ ಪ್ರಶ್ನೆ ಆಗಿದೆ. ದಯಮಾಡಿ ಕೂಡಲೇ ಅವನನ್ನ, ಅವನೇನ್ ದೊಡ್ಡ ವ್ಯಕ್ತಿ ಅಲ್ಲ, ಇಲ್ಲಿ ಏನೂ ಅವನ ಪ್ರಭಾವ ಇಲ್ಲ, ಎಲ್ಲಿಂದ ವಲಸೆ ಬಂದಂತ ಅವನಿಗೆ ನೀವು ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಲ್ಲ. ಈಗ ಜನ ಕೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಜೊತೆ ರಿಯಲ್ ಎಸ್ಟೇಟ್ ದಂಧೆ ಏನಾದ್ರು ಇವನ್ ಇವ್ರ ಜೊತೆ ಏನಾದ್ರು ವ್ಯವಹಾರ ಇದೆಯಾ ಅಂತ ಕೇ ಜನ ಅನುಮಾನ ಪಡುವಂತ ಪ್ರಶ್ನೆ ಕೂಡ ಇವತ್ತು ಆಗ್ತಾ ಇದೆ. ಅದೆಲ್ಲ ತಪ್ಪಿಸ್ಕೋಬೇಕು ಅಂದ್ರೆ ನೀವು ಮೊದಲು ಇವನನ್ನ ಉಚ್ಚಾಟನೆ ಮಾಡಿ ಉಚ್ಚಾಟನೆ ಮಾಡಿ ರೌಡಿ ಶೀಟ್ ಓಪನ್ ಮಾಡಿ ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಿ ಮತ್ತೆ ಇವನ ಆಸ್ತಿಯನ್ನ ಸರ್ಕಾರ ಮುಟ್ಗೋಲ್ ಹಾಕೋಬೇಕಾಗಿದೆ. ಸರ್ಕಾರ ಮುಟ್ಗೋಲ್ ಹಾಕೊಂಡು ಇಷ್ಟ ಆಸ್ತಿ ಎಲ್ಲಿಂದ ಬಂತು? ಬಡವರ ದುಡ್ಡನ್ನ ಪಾಪ ಅಮಾಯಕರು ಇವತ್ತು ನ್ಯಾಯ ಕೇಳಲಿಕ್ಕೆ ಹೋದ್ರೆ, ಇವ್ರ ಆಸ್ತಿಯನ್ನ ಕಬಳಿಸ್ಕೊಂಡಿರೋದು ನ್ಯಾಯ ಕೇಳಲಿಕ್ಕೆ ಹೋದ್ರೆ ಅವರ ಹೆಂಡತಿ ಸಹನಾ ಗೌಡ ಅವರು ಬಟ್ಟೆ ಹರ್ಕೊಂಡು ರೇಪ್ ಕೇಸ್ ಮಾಡ್ತಾರೆ ಅಂದ್ರೆ ಎಂತ ಎಂತ ಒಂದು ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ ಸ್ವಾಮಿ ನಾವು? ಎಂತ ರಾಜ್ಯದಲ್ಲಿ ನ್ಯಾಯ ಕೇಳಕ್ ಹೋದ್ರೆ ಬಟ್ಟೆ ಹರ್ಕೊಂಡು ಯಾವ ಮಟ್ಟಕ್ಕೆ ಆಯಮ್ಮ ಒಬ್ಬ ಮಹಿಳೆ ಇದ್ದಾಳೆ, ನಾಚಿಕೆ ಆಗಲ್ವಾ? ಒಂದು ಬಟ್ಟೆ ಹರ್ಕೊಂಡು ದುಡ್ಡು ನಾಯಿ ಅಂತ ಸಂಪಾದನೆ ಮಾಡುತ್ತೆ, ಅಧಿಕಾರ ನಾಯಿ ಅಂತ ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಎಳೆದು ಬಿಡ್ತೀರಾ ನೀವು? ಇದನ್ನೆಲ್ಲ ಸರ್ಕಾರ ಗಮನ ಇಟ್ಕೊ ಗಮನಿಸಿ. ನಮ್ಮ ಗೃಹ ಮಂತ್ರಿಗಳಂತೂ ಇಲ್ಲ ಬಿಡಿ, ಅವ್ರಿಗೇನು ಗೊತ್ತಿಲ್ಲ, ಅವ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಮಾತಾಡಿ ಮಾತಾಡಿ ನಮಗೂ ಬೇಜಾರಾಗ್ಬಿಡಿ. ಗೃಹ ಮಂತ್ರಿಗೆ ಏನು ಗೊತ್ತಿರಲ್ಲ, ಗೊತ್ತಾಗೋದು ಇಲ್ಲ. ಅವ್ರು ರಾಜೀನಾಮೆ ಅದು ಕೊಟ್ರೆ ಯಾರಾದ್ರೂ ಅರ್ಹರು ಯಾರಾದ್ರೂ ಬಂದ್ರೆ ಈ ರಾಜ್ಯಕ್ಕೆ ಒಂದು ಒಳ್ಳೇದಾಗತ್ತೆ. ಇವತ್ತು ಪೊಲೀಸ್ ಒಬ್ಬ ಒಂದು ಪೊಲೀಸ್ ಒಂದು ಕರೆಕ್ಟ್ ಆಗಿದ್ರೆ ಇಲ್ಲಿಂದ ಭ್ರಷ್ಟಾಚಾರಗಳು, ಅನಾಚಾರಗಳು, ಅಕ್ರಮಗಳು ಕಡಿವಾಣ ಹಾಕ್ಬೋದು. ಪೊಲೀಸರೇ ಭಕ್ಷಕ ಭಕ್ಷಕರಾಗೋದ್ರೆ ಇಲ್ಲಿ ರಕ್ಷಣೆಯಲ್ಲಿ, ಸಾಮಾನ್ಯ ಜನರ ರಕ್ಷಣೆಯಲ್ಲಿ, ದೀನದಲಿತರ ರಕ್ಷಣೆಯಲ್ಲಿ, ಹೋರಾಟಗಾರರ ರಕ್ಷಣೆ ಇಲ್ಲ. ನೀವೇ ಹೇಳ್ತೀರಾ, ನೀವು ಇತ್ತೀಚೆಗೆ ಹೇಳಿದ್ರಿ ವಾಕ್ ಸ್ವಾತಂತ್ರ್ಯ ಬೇಕು, ನೀವೇನೋ ಅದು ಇದು ಅಂತ ಹೇಳಿದ್ರಲ್ಲ, ಎಲ್ಲಿ ಎಲ್ಲಿ ಇವತ್ತು ಇಷ್ಟು ಒಂದು ಮಹಿಳಾ ಅಧಿಕಾರಿ ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಇಲ್ವೇ ಇಲ್ಲ ರಾಜ್ಯದಲ್ಲಿ, ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಆ ಮಹಿಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕೆ ಇವತ್ತು ನಿನ್ನ ಶಬ್ದಗಳು ಕಿವಿಯಲ್ಲಿ ರಕ್ತ ಬರುವಂತಹ ಶಬ್ದ ಪದ ಬಳಕೆಗಳನ್ನ ಮಾಡಿದ್ಯಾ. ನಿನಗೆ ನಮ್ಮ ಬಾಯಲ್ಲಿ ಹೇಳಿದಕ್ಕೆ ನಮ್ಗೆ ನಮ್ಗೆ ನಾವು ಅರ್ಹರಲ್ಲ, ಆ ಮಾತುಗಳನ್ನ ಮಾತಾಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ.
ಆ ಮಹಿಳೆಗೆ ಅಷ್ಟು ಮಾತಾಡಿದೀರಾ, ಇಷ್ಟೆಲ್ಲ ತಿಳಿದ್ರು ಸಹ ರಕ್ಷಣೆ ಕೊಡ್ತಾ ಇರೋದು ಸಹ ಕಾಂಗ್ರೆಸ್ ಸರ್ಕಾರಕ್ಕೆ ಖಂಡಿತವಾಗ್ಲೂ ನಾಚಿಕೆಗೇಡು, ಖಂಡಿತವಾಗಿ ನಾಚಿಕೆಗೇಡು. ಕೂಡಲೇ ರೌಡಿ ಶೀಟರ್ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿ ಬಂಧಿಸಬೇಕು. ಇಲ್ಲ ಅಂದ್ರೆ ಪೊಲೀಸರ ಮನೆಯಲ್ಲಿ ನೀವು ತನಿಖೆ ಮಾಡ್ಬೇಕಾಗುತ್ತೆ. ಪೊಲೀಸರ ಮನೆಯಲ್ಲಿ ಇದ್ದಾನೆ ರಾಜೀವ್ ಗೌಡ, ಪೊಲೀಸರೇ ರಕ್ಷಣೆ ಮಾಡ್ತಾ ಇರೋದು ರಾಜೀವ್ ಗೌಡನನ್ನ. ಒಂದ್ ಕಡೆ ಸರ್ಕಾರ, ಒಂದ್ ಕಡೆ ಪೊಲೀಸರು, ಇವರಿಬ್ಬರಿಂದಾನೇ ರಾಜೀವ್ ಗೌಡ ಬೆಳೆದಿರುವಂತದ್ದು. ಜನ ಎಚ್ಚೆತ್ಕೊಂಡ್ರೆ ಸರ್ಕಾರ ಇರಲ್ಲ. ನೀವು ನೋಡಿ, ಸರ್ಕಾರ ಇವತ್ತು ನಿಮ್ದು ಬಹುಮತ ಇರಬಹುದು, ಇನ್ನು ಎರಡು ವರ್ಷ ನೀವು ನಿಮ್ಮ ಆಟ ನಡೆಸಬಹುದು. ಆದ್ರೆ ಮುಂದೆ ನಿಮಗೆ ತಕ್ಕ ಪಾಠವನ್ನ ನಾವೆಲ್ಲರೂ ಸೇರಿ ರಾಜ್ಯದ ಜನರ ಜೊತೆಯಲ್ಲಿ ಕರವೇ ಸಿಂಹ ಸೈನ್ಯ ಮುಂದಿನ ಉಗ್ರ ಹೋರಾಟಕ್ಕೆ ಸಿದ್ಧ ಮಾಡ್ಕೊಂತ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.